ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಜಿಯೋಗ್ರಫಿ ಕ್ವಶನ್ಗಳನ್ನ ಚರ್ಚೆ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಅನಿಮೋಮೀಟರ್ ಇದೆಯಲ್ಲ, ಈ ಕೆಳಗಿನ ಯಾವುದನ್ನು ಅಳತೆ ಮಾಡುವಂತಹ ಮಾಪನವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಮಾರುತಗಳ ವೇಗ. ಅನಿಮೋಮೀಟರ್ ಇದೆಯಲ್ಲ, ಇದು ಮಾರುತಗಳ ವೇಗವನ್ನು ಅಳತೆ ಮಾಡುವ ಮಾಪನ. Option B is the right answer. Cusecs ಈ ಕೆಳಗಿನ ಯಾವುದನ್ನು ಅಳತೆ ಮಾಡುವ ಮಾಪನವಾಗಿದೆ? ಸರಿಯಾದ ಉತ್ತರ ನೀರಿನ ಹರಿವು. ನೀರಿನ ಹರಿವನ್ನು ಕ್ಯೂಸೆಕ್ಸ್ ಮೂಲಕ ಅಳತೆ ಮಾಡಲಾಗುತ್ತೆ. Option C is the right answer. ಎರಡು ಪರಿಸರ ವ್ಯವಸ್ಥೆಗಳ ನಡುವಿನ ಪರಿವರ್ತನಾ ವಲಯವನ್ನು ಹೀಗೆ ಕರೆಯುತ್ತಾರೆ. ಸರಿಯಾದ ಉತ್ತರ, ಎರಡು ಪರಿಸರ ವ್ಯವಸ್ಥೆಗಳ ನಡುವಿನ ಪರಿವರ್ತನಾ ವಲಯ ಇರುತ್ತಲ್ಲ, ಇದನ್ನು ಇಕೋಟೋನ್ ಅಂತೇಳಿ ಕರೀತಾರೆ. Option B is the right answer. ಕೆಳಗಿನ ಯಾವ ಪ್ರದೇಶವನ್ನು ಗರಿಷ್ಠ ಜೀವ ವೈವಿಧ್ಯದ ಆರ್ಥಿಕ ನೆಲೆ ಎಂದು ಕರೆಯುತ್ತಾರೆ? ಸರಿಯಾದ ಉತ್ತರ, ಮಾನ್ಸೂನ್ ಮೀನುಗಳ ಒಂದು ಪ್ರದೇಶವನ್ನು ಗರಿಷ್ಠ ಜೀವ ವೈವಿಧ್ಯದ ಆರ್ಥಿಕ ನೆಲೆ ಅಂತೇಳಿ ಕರೀತಾರೆ. ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸಲಾಗುತ್ತೆ? ಸರಿಯಾದ ಉತ್ತರ ಜೂನ್ ಐದು. Option C is the right answer. June ಐದರಂದು ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತೆ. Option C is the right answer. ವಿಶ್ವ ಓಜೋನ್ ದಿನವನ್ನು ಯಾವಾಗ ಆಚರಿಸಲಾಗುತ್ತೆ? ಸರಿಯಾದ ಉತ್ತರ ಸೆಪ್ಟೆಂಬರ್ ಹದಿನಾರು. ಸೆಪ್ಟೆಂಬರ್ ಹದಿನಾರರಂದು ವಿಶ್ವ ಓಜೋನ್ ದಿನವನ್ನು ಆಚರಿಸಲಾಗುತ್ತೆ. Option A is the right answer. ಈ ಕೆಳಗಿನ ವಿವಿಧ ಜೀವರಾಶಿಗಳಲ್ಲಿ ಯಾವುದು ಅತಿ ಹೆಚ್ಚು ಜಾತಿಯ ವೈವಿಧ್ಯತೆಯನ್ನು ಹೊಂದಿದೆ? ಸರಿಯಾದ ಉತ್ತರ ಉಷ್ಣವಲಯದ ಮಳೆಕಾಡುಗಳು. ಉಷ್ಣವಲಯದ ಮಳೆಕಾಡುಗಳಲ್ಲಿ ಅತಿ ಹೆಚ್ಚು ಜೀವ ವೈವಿಧ್ಯದ ತಾಣಗಳಾಗಿದೆ. ಅದಕ್ಕೆ ಉದಾಹರಣೆ ಏನಂದರೆ ಸಹ್ಯಾದ್ರಿಯನ್ನ, ಮಲೆನಾಡಿನ ಸಹ್ಯಾದ್ರಿಯನ್ನ ಜೀವ ವೈವಿಧ್ಯದ ತಾಣ ಅಂತೇಳಿ ನಾವು ಘೋಷಿಸಲಾಗಿದೆ. ಇದು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿ ಕೂಡ ಸೇರಿದೆ. Option B is the right answer. ಅಂತಾರಾಷ್ಟ್ರೀಯ ಅಕ್ಕಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಫಿಲಿಪೈನ್ಸ್ ಅಲ್ಲಿ ಇರುವಂಥದ್ದು. ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಗೋಧಿ ಬೆಳೆಯುವಂತಹ ದೇಶ ಯಾವುದು? ಸರಿಯಾದ ಉತ್ತರ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಗೋಧಿಯನ್ನು ರಷ್ಯಾ ದೇಶ ಬೆಳೆಯುತ್ತೆ. Option D is the right answer. ವಿಶ್ವದ ಸಕ್ಕರೆಯ ಕಣಜ ಅಂತೇಳಿ ಯಾವ ದೇಶವನ್ನು ನಾವು ಕರಿತೀವಿ? ಸರಿಯಾದ ಉತ್ತರ ಕ್ಯೂಬಾ ದೇಶವನ್ನು ವಿಶ್ವದ ಸಕ್ಕರೆಯ ಕಣಜ ಅಂತೇಳಿ ಕರಿತೀವಿ. Option A is the right answer. ಕಪ್ಪು ಮಣ್ಣು ಯಾವ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ ಮಹಾರಾಷ್ಟ್ರದಲ್ಲಿ ಕಪ್ಪು ಮಣ್ಣು ಅತ್ಯಂತ ಹೆಚ್ಚಾಗಿ ಕಂಡುಬರುತ್ತೆ. ಕರ್ನಾಟಕದ ಉತ್ತರ ಭಾಗದಲ್ಲಿ, ಅಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಕಪ್ಪು ಮಣ್ಣನ್ನು ಹೆಚ್ಚಾಗಿ ಕಾಣ್ತೀವಿ. ಬಟ್ ಮಹಾರಾಷ್ಟ್ರ ಇಡಿಯಾಗಿ ಕಪ್ಪು ಮಣ್ಣು ಅತ್ಯಂತ ಹೆಚ್ಚಾಗಿ ಕಂಡುಬರುವಂಥ ರಾಜ್ಯವಾಗಿದೆ. ಜಂಬಿಕೆ ಜಂಬಿಟ್ಟಿಗೆ ಮಣ್ಣು ಯಾವ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ Odisha. Option D is the right answer.
ಇವುಗಳಲ್ಲಿ ಮಣ್ಣಿನ ಸಾರವನ್ನು ಉಳಿಸಿಕೊಳ್ಳದಂತಹ ಬೇಸಾಯದ ವಿಧಾನ ಯಾವುದು? ಯಾವ ಬೇಸಾಯದ ಪ್ರಕಾರ ಮಣ್ಣಿನ ಸಾರವನ್ನು ಉಳಿಸಿಕೊಳ್ಳೋದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ಏಕ ಬೆಳೆಯ ಬೇಸಾಯ. ಯಾವ ಬಗೆಯ ಮಣ್ಣು ಹೆಚ್ಚಿನ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ, ಕಪ್ಪು ಮಣ್ಣು. ಕಪ್ಪು ಮಣ್ಣು ನೀರನ್ನು ಅತ್ಯಂತ ಉತ್ತಮವಾಗಿ ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಈ ಕೆಳಗಿನ ಯಾವ ಬಗೆಯ ಮಣ್ಣು ಭಾರತದ ನದಿ ತಟ ಹಾಗೂ ಕರಾವಳಿ ಬಯಲಿನಲ್ಲಿ, ನದಿ ತಟ ಮತ್ತು ಕರಾವಳಿ ಬಯಲಿನಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಮೆಕ್ಕಲು ಮಣ್ಣು. Option D is the right answer. ಕರ್ನಾಟಕದ ದಕ್ಷಿಣ ಮೈದಾನದಲ್ಲಿ ಕಂಡುಬರುವ ಮಣ್ಣು ಯಾವುದು? ಸರಿಯಾದ ಉತ್ತರ ಕರ್ನಾಟಕದ ದಕ್ಷಿಣ ಮೈದಾನದಲ್ಲಿ ಕೆಂಪು ಮಣ್ಣು ಹೆಚ್ಚಾಗಿ ಕಂಡುಬರುತ್ತೆ. ಕರ್ನಾಟಕದ ಉತ್ತರ ಮೈದಾನದಲ್ಲಿ ಕಪ್ಪು ಮಣ್ಣು ಹೆಚ್ಚಾಗಿ ಕಂಡುಬರುತ್ತೆ. ಮಣ್ಣಿನಲ್ಲಿ ಕಂಡುಬರುವಂತಹ ಆಮ್ಲ ಯಾವುದು? ಸರಿಯಾದ ಉತ್ತರ ಮಣ್ಣಿನಲ್ಲಿ ಹ್ಯೂಮಿಕ್ ಆಸಿಡ್ ಅಥವಾ ಹ್ಯೂಮಿಕ್ ಆಮ್ಲ ಹೆಚ್ಚಾಗಿ ಕಂಡುಬರುತ್ತೆ. Option D is the right answer. ಮಣ್ಣು ಇಲ್ಲದೆ ಸಸ್ಯಗಳನ್ನು ಬೆಳೆಸುವಂತಹ ವಿಧಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ, ಹೈಡ್ರೋಫೋನಿಕ್ಸ್. ಹೈಡ್ರೋಫೋನಿಕ್ಸ್ ಅಂದರೆ ಮಣ್ಣು ಇಲ್ಲದೆ ಸಸ್ಯಗಳನ್ನು ಬೆಳೆಸುವಂಥ ಒಂದು ವಿಧಾನವಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ನೀರಾವರಿ ಪ್ರದೇಶ ಹೊಂದಿರುವ ರಾಜ್ಯ ಯಾವುದು? ಸರಿಯಾದ ಉತ್ತರ ಉತ್ತರ ಪ್ರದೇಶ. ಭಾರತದಲ್ಲಿ ಉತ್ತರ ಪ್ರದೇಶ ಅತ್ಯಂತ ಹೆಚ್ಚು ನೀರಾವರಿ ಪ್ರದೇಶವನ್ನು ಹೊಂದಿರುವಂಥ ರಾಜ್ಯವಾಗಿದೆ. Option D is the right answer. ಯಾವ ನದಿಯನ್ನು ಬಿಹಾರದ ಕಣ್ಣೀರಿನ ನದಿ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಕೋಸಿ ನದಿಯನ್ನ ಬಿಹಾರದ ಕಣ್ಣೀರಿನ ನದಿ ಅಂತೇಳಿ ಕರೀತಾರೆ. Option D is the right answer. Andhra ಪ್ರದೇಶದಲ್ಲಿರುವ ನಾಗಾರ್ಜುನ ಸಾಗರ ಜಲಾಶಯವನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಸರಿಯಾದ ಉತ್ತರ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. Option C is the right answer. ರಾಜಸ್ಥಾನದ ಕಾಲುವೆಗೆ ಈ ಕೆಳಗಿನ ಯಾವ ನದಿಯು ಜಲಮೂಲದ ಆಧಾರವಾಗಿದೆ? ಸರಿಯಾದ ಉತ್ತರ ರಾಜಸ್ಥಾನದ ಕಾಲುವೆಗೆ ಚಾನಲ್ಗೆ ಸಟ್ಲೇಜ್ ನದಿ ಜಲಮೂಲದ ಆಧಾರವಾಗಿದೆ. Option B is the right answer. Gandhi Sagar ಅಣೆಕಟ್ಟನ್ನು ಅಣೆಕಟ್ಟು ಇದೆಯಲ್ಲ, ಇದು ಯಾವ ಯೋಜನೆಯ ಒಂದು ಭಾಗವಾಗಿದೆ? ಸರಿಯಾದ ಉತ್ತರ ಗಾಂಧಿ ಸಾಗರ ಅಣೆಕಟ್ಟು ಇದು ಚಂಬಲ್ ಯೋಜನೆಯ ಭಾಗವಾಗಿದೆ. Option A is the right answer. ಕೆಳಗಿನ ಯಾವ ನದಿಗೆ ಮಹಾತ್ಮ ಗಾಂಧಿ ಸೇತುವೆಯನ್ನು ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಗಂಗಾ ನದಿಗೆ ಅಡ್ಡಲಾಗಿ ಮಹಾತ್ಮ ಗಾಂಧಿ ಸೇತುವೆಯನ್ನು ನಿರ್ಮಾಣ ಮಾಡಲಾಗಿದೆ. Option D is the right answer.
ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಯಾವ ನದಿಗೆ ಬಾಕ್ರಾ ಅಣೆಕಟ್ಟನ್ನು ಕಟ್ಟಲಾಗಿದೆ? ಯಾವ ನದಿಗೆ ಅಡ್ಡಲಾಗಿ ಬಾಕ್ರಾ ಅಣೆಕಟ್ಟನ್ನು ಕಟ್ಟಲಾಗಿದೆ? ಆಪ್ಷನ್ಸ್ ಈ ರೀತಿ ಇದೆ: ಸಿಂಧು ನದಿ, ಸಟ್ಲೇಜ್ ನದಿ, ಗೋದಾವರಿ ನದಿ ಮತ್ತು ಗಂಗಾ ನದಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.